ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. Welcome to Anusuya vlog Kannada. ಸ್ವಾಗತ ಸುಸ್ವಾಗತ ಎಲ್ರಿಗೂ. ಬನ್ನಿ, ಇವತ್ತು ನಾವು ಪೂಜೆಗೆಲ್ಲ ಯೂಸ್ ಮಾಡ್ತೀವಲ್ಲ ವಿಳದೆಲೆ, ಅದನ್ನು ಯೂಸ್ ಮಾಡ್ಕೊಂಡು ನಾನು ಒಂದು ರುಚಿಕರವಾದ ರಸಂ ಮಾಡೋಣ ಅಂತ ಎಲ್ಲ ವಿಳದೆಲೆ ಎಲ್ಲ ತೊಳೆದು ಇಟ್ಕೊಂಡು ನಾನು ಅದು ತೊಟ್ಟು ಇನ್ನು ಮುಂದೆ ಇರುತ್ತಲ್ಲ ಮೂತಿ ಮತ್ತು ಹಿಂದೆ ತೊಟ್ಟು ಎಲ್ಲ ನೀಟಾಗಿ ತೆಕ್ಕೋಬೇಕು. ಏನೋ ಅದನ್ನು ಯೂಸ್ ಮಾಡಬಾರ್ದು ಅಂತಾರೆ, ಹಾಗಾಗಿ ಅದನ್ನೆಲ್ಲ ನೀಟಾಗಿ ಎಲೆ ಅಡಿಕೆ ಹಾಕ್ಕೋಬೇಕಾದ್ರೆ ನಾವೆಲ್ಲ ತೆಗಿತೀವಲ್ಲ ಅದೇ ರೀತಿ ಎಲ್ಲ ತೆಗೆದು ನೋಡಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಟೊಮೊಟೊ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ವಿಳದೆಲೆ ಒಂದು ನಾಲ್ಕು ತೊಗೊಂಡಿದ್ದೆ. ನಾಲ್ಕು ವಿಳದೆಲೆನೂ ಕೈನಲ್ಲೇ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡೆ. ಈಗ ಜೀರಿಗೆ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ್ ಮೆಣಸುಕಾಳು ಹಾಕಿ ಅದನ್ನು ಅರ್ಧಂಬರ್ಧ ನೀಟಾಗಿ ಕುಟಾಣಿನಲ್ಲಿ ಕುಟ್ಕೊಂಡು ಬರೋಣ ಬನ್ನಿ. ನೋಡಿ, ಕುಟ್ಕೊಂಬಂದಿದ್ದಾಗಿದೆ. ಈ ಥರ ಆದರೆ ಸಾಕು, ಇಷ್ಟು ರಫಾಗಾದರೆ ಸಾಕು. ಈಗ ನಾನು ಏನು ರುಬ್ಕೊಂಡಿದ್ನೋ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ರುಬ್ಬಿರೋದನ್ನ ನೋಡಿ ಕಲರ್ ಹೇಗಿದೆ ಅಂತ ಟೊಮೊಟೊ ಸೇರಿರೋದಕ್ಕೆ ವಿಳದೆಲೆ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಕೆಮ್ಮು, ನೆಗಡಿ, ಶೀತ ಎಲ್ಲ ಇದ್ದಾಗ ವಿಳದೆಲೆ ರಸ ಮಾಡಿ ಕುಡಿದ್ರೆ ಅಥವಾ ಅನ್ನ ಅನ್ನದ ಜೊತೆ ಊಟ ಮಾಡಿದ್ರೆ ತುಂಬಾ ರುಚಿಕರವಾಗಿತ್ತು. ನಾನು ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಒಂದು ಸಲ ಮಾಡಿ ನೋಡಿ. ನೀರು ಎಷ್ಟು ಬೇಕೋ ಅಷ್ಟು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಹದ ನೋಡಿ ಉಪ್ಪಾಕಿ, ರುಚಿಗೆ ರುಚಿಗೆ ಉಪ್ಪಾಕಿ ಹಾಗೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಮತ್ತು ನಾವು ಕುಟ್ಟಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಬಿಡಿ ಇದಕ್ಕೆ. ನೋಡಿ, ನಾನು ಸ್ವಲ್ಪ ಬೆಲ್ಲ ಕೂಡ ಹಾಕ್ತೀನಿ. ಬೆಲ್ಲ ಹಾಕಿ, ಯಾಕೆಂದರೆ ಆ ಎಲೆದು ಘಾಟು ವಾಸನೆ ಹೋಗಬೇಕಲ್ಲ. ಕುಟ್ಟಿಟ್ಕೊಂಡಿರ್ತಕ್ಕಂಥ ಜೀರಿಗೆ ಮತ್ತು ಮೆಣಸಿನ ಪುಡಿನೂ ಹಾಕ್ಬಿಡೋಣ. ಎಲ್ಲ ನೀಟಾಗಿ ಹಾಕಿ ಎಲ್ಲ ಹೊಂದಿಸ್ಕೊಂಡು ಆಮೇಲೆ ಸ್ಟವ್ ಹಚ್ಚಿ ನಾವು ಕುದಿಯೋಕ್ಕಿಡೋಣ. ನೋಡಿ, ಇವಾಗ ಕುದಿಯೋಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನೇನು ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಘಮ ಅಂತ ಇದೆ. ಎಲೆ ಸ್ಮೆಲ್ ಇರುತ್ತೆ ಸ್ವಲ್ಪ, ಏನು ತೊಂದರೆ ಇಲ್ಲ, ಆದರೂ ಊಟ ಮಾಡ್ಬೋದು. ನಾನು ಎರಡು ದಿನ ಇಟ್ಕೊಂಡು ಕುಡಿದೆ ಇದನ್ನು. ನೋಡಿ, ಕುದ್ದಾಗಿದೆ. ಈಗ ಅದಕ್ಕೆ ಕಿಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಕೆಳಗಡೆ ಇಡಿಸಿ ಇದಕ್ಕೆ ಒಂದು ಚಿಕ್ಕ ಒಗ್ಗರಣೆ ಕೊಡೋಣ. ನೋಡಿ, ನಾನು ಸೌಟನ್ನೇ ಇಟ್ಕೊಂಡಿದ್ದೀನಿ, ಅದನ್ನೇ ತೊಳೆದು ಅದಕ್ಕೆ ಸಾಸಿವೆ, ಜೀರಿಗೆ, ಒಂದು ಎರಡು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಇಷ್ಟೇ ಒಗ್ಗರಣೆ, ಇನ್ನೇನಿಲ್ಲ. ಸಿಂಪಲ್ಲಾಗಿದೆ ಒಗ್ಗರಣೆ. ನಿಮಗೆ ಬೇಕಂದರೆ ಹಿಂಗು ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಾನು ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿತ್ತು. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ಪ್ಲೀಸ್ ಕಮೆಂಟ್ ಮೂಲಕ ನಮ್ಮ ರಸಂ ರೆಸಿಪಿ ಹೇಗಿತ್ತಂತ ತಿಳಿಸಿ. ನೋಡಿ, ಒಗ್ಗರಣೆ ಆಯಿತು. ರುಚಿ ರುಚಿಯಾದ ರಸಮ್ಮು ಅನ್ನದ ಜೊತೆ ಮತ್ತು ಹಾಗೆ ಕುಡಿಯೋಕ್ಕೆ ಗಂಟ್ಲು ಕರಕರ ಅಂತಿರುತ್ತಲ್ಲ, ಅವಾಗೆಲ್ಲ ಕುಡಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಒಂದು ಸಲ ಮಾಡ್ಕೊಂಡು ನೋಡಿ ರುಚಿ ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ. ನೋಡಿ, ನಾನು ಸರ್ವ್ ಮಾಡ್ಕೊತಾ ಇದ್ದೀನಿ ಒಂದು ಬೌಲ್ಗೆ. ತುಂಬಾ ರುಚಿಯಾಗಿತ್ತು, ನನಗಂತೂ ಭಾಳ ಇಷ್ಟ ಆಯಿತು rasam. Okay, bye bye, thank you, ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.